ಆರ್ಟ್ ವಿಡಿಯೋ ಮಾಡೇ ಅಂದರೆ ಬದನೆಕಾಯಿ ವಿಡಿಯೋ ಮಾಡಿದ್ದಾಳೆ ನೋಡಿ ನನ್ನ ಮಗಳು. ಅಯ್ಯೋ ದೇವ್ರೇ. ಅಮ್ಮ ಇತ್ತಕೋ, ಅಮ್ಮ ಅತ್ತಕೋ, ಅಮ್ಮ ಇತ್ತಕೋ, ಅಮ್ಮ ಅತ್ತಕೋ. ಈ ಮಕ್ಕಳನ್ನ ಎಲ್ಲಾರು ಒಂದು ಕಡೆ ಕರ್ಕೋಗ್ಬಿಟ್ರೆ 1 ರೂಪಾಯಿ ಖರ್ಚಾಗೋ ಜಾಗದಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡಿಸ್ಬರ್ತಾರೆ. ಹಾಫ್ ಲೀಟ್ರ್ ಹಾಲು ತೊಗೋಬೇಕು, ಹಾಲಿಲ್ಲ ಮನೇಲಿ ಅಂತ ಕರ್ಕೊಂಡು ಹೋದರೆ ಹೋಗ್ಬಿಟ್ಟು 500 ರೂಪಾಯಿ ಖರ್ಚು ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಈ ಮಕ್ಕಳದು ಎಲ್ಲೆಲ್ಲೂ ಕ್ರಿಸ್ಮಸ್ ಸಡಗರ, ಕ್ರಿಸ್ಮಸ್ ಸಡಗರ. ನಾವಂತೂ ಕ್ರಿಶ್ಚಿಯನ್ ಅಲ್ಲ. ಕ್ರಿಸ್ಮಸ್ ಪ್ಲ್ಯಾಂಟು ಎಷ್ಟು ಸಖತ್ತಾಗಿತ್ತು ಅಂದರೆ, ಅಬ್ಬಾ ಇಲ್ಲೊಂದು ಇತ್ತು. ಇದು ನೋಡಿ, ಇದು ಪ್ಲ್ಯಾಂಟ್ ತುಂಬ ಅಟ್ರ್ಯಾಕ್ಟ್ ಮಾಡ್ತಿತ್ತು. ಎಷ್ಟು ಚೆನ್ನಾಗಿದೆ ಅಲ್ಲ, ಕ್ಯೂಟಾಗಿ, ಅಬ್ಬಾ ಸೂಪರಾಗಿದೆ. ಈ ಮರದಲ್ಲಿ ಹನಿಗಳು ಕೂತಿರುತ್ತಲ್ಲ, ಆ ಥರ ಹನಿ ಕೂತಂಗೆ ಕೂತಿದೆ. ಅಬ್ಬಾ ಎಷ್ಟೊಂದು ಪ್ಲ್ಯಾಂಟು. ನನ್ನ ಗಂಡಂದೊಂದು ಟಾರ್ಚರು. ಇಲ್ಲೇ ಹೋಗಿ ಬರ್ತೀನಿ ಅಂತ ಹೋದವರು ಬಂದು ತಲೆ ತಿಂತಾ ಇದ್ದಾರೆ, ಬ್ಯಾ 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 ಅಂತ. ನನಗೂ ಈ ಮಾರ್ಟಲ್ಲಿ ಏನೇನಿದೆ ಅವೆಲ್ಲ ನೋಡಬೇಕು, ಅಟ್ಲೀಸ್ಟ್ ತಗೊಳಕ್ಕಂತೂ ಆಗಲ್ಲ, ನೋಡ್ಕೊಂಡು ಒಂದು ರೌಂಡ್ ಹಾಕೋಬೇಡ ಅಂದ್ರೆ ನನ್ನ ಗಂಡಂದೊಂದು ಟಾರ್ಚರು. ನಾನು ಫ್ರೂಟ್ಸ್ ತಿನ್ನೋದಂತೂ ಕಡಿಮೆ. ಆಲ್ಮೋಸ್ಟು ಡಾಕ್ಟ್ರು ಕೂಡ ನನಗೆ ಹೇಳಿದ್ದಾರೆ ಫ್ರೂಟ್ಸ್ ಎಲ್ಲ ತಿನ್ನೋಕೆ ಹೋಗಬೇಡಿ ಅಂತ. ನನಗೆ ಈ ಫ್ರೂಟ್ಸು, ಕೆಲವೊಂದು ಫ್ರೂಟ್ಸು ನನ್ನ ಗಂಟ್ಲಿಗೆ ಆಗಲ್ಲ, ಏನು ಮಾಡೋದು, ನಮ್ಮ ಕರ್ಮ. ಈ ಆರೆಂಜು, ಹುಳಿ ಫ್ಲೇವರ್ ಇರೋ ಫ್ರೂಟ್ಸ್ ಆಗಲ್ಲ. ನಾನು ಸಾಮಾನ್ಯವಾಗಿ ಅವೆಲ್ಲ ತಿನ್ನೋದೇ ಇಲ್ಲ. ಫ್ರೂಟ್ಸ್ ಅಂದ್ರೇ ನನಗೆ ಅಷ್ಟಕ್ಕಷ್ಟೇ. ಅದರಲ್ಲೂ ನನಗಿಷ್ಟ ಆಗೋದು ಅಂದರೆ ಬಟರ್ ಫ್ರೂಟ್ಸು. ಅದು ಬಿಟ್ಟರೆ ಈ ನೋಡ್ತಿದ್ದೀರಲ್ಲ ಚೀಕು, ಏನದು ಸಪೋಟ, ಅದೆರಡೇ ಇಷ್ಟ ಆಗೋದು. ಸೊ ಅದರಲ್ಲೂ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು. ಒಂದು ತಿಕ್ಲು ಅಂದರೆ ಒಂದು ಪುಕ್ಲು ಅನ್ನೋ ಥರ ನನಗೆ ಬಂದಿರೋ ಪ್ರಾಬ್ಲಮ್ಮು ಈ ಸಕ್ಕರೆ. ಇದಕ್ಕೆ ಸಕ್ಕರೆ ಮೇಯ್ನ್ ಇಂಪಾರ್ಟೆಂಟು. ನನಗೆ ಸಕ್ಕರೆ ಆಗಲ್ಲ, ಗಂಟಲು ನೋವು ಬರುತ್ತೆ. ಈ ಸೀತಾಫಲ, ಇದೇನಿದು ಸಪೋಟ ಹಣ್ಣು ಹಾಕ್ಬಿಟ್ಟು, ಬೆಲ್ಲ ಹಾಕ್ಬಿಟ್ಟು, ಕೋಲ್ಡಾಗಿರೋ ಹಾಲು ಹಾಕ್ಬಿಟ್ಟು, ಐಸ್ ಹಾಕ್ಬಿಟ್ಟು, ರುಬ್ಬಿಟ್ಟು ಕುಡ್ದಿದ್ದೇ ಕುಡ್ದಿದ್ದು. ನಾನು ನನ್ನ ಮಕ್ಕಳು ಕುಡ್ದಿದ್ದೇ ಕುಡ್ದಿದ್ದು. ಇದು ಈ ಜ್ಯೂಸ್ ಅಂತೂ ಸಖತ್ತಾಗಿರುತ್ತೆ. ನನ್ನ ಮದುವೆಗಿಂತ ಮುಂಚೆ ತುಂಬ ವರ್ಷದಿಂದ ಕುಡಿತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ಅದು ನೆನಪಿಸ್ಕೊಂಡ್ರೆ ಈಗಲೂ ಕುಡಿಬೇಕು ಅಂತ ಅನಿಸುತ್ತೆ. ಅದರಲ್ಲೂ ಸಕ್ಕರೆ ಹಾಕಿ ಮಾಡಿರ್ತಾರಲ್ಲ ಈ ಸಪೋಟ ಜ್ಯೂಸು, ಅದು ಸಖತ್ತಾಗಿರುತ್ತೆ. ನಾನು ಬೆಲ್ಲ ಹಾಕಿದ್ದೆ, ಅರ್ಧ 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 ಕರಗಿತ್ತು, ಅರ್ಧ ಕರಗಿರಲಿಲ್ಲ. ಬಟ್ ಏನು ಮಾಡೋದು, ಹೋಗಲಿ ಅಂದ್ಬಿಟ್ಟು ಹೆಂಗೋ ಹಂಗೋ ಹಿಂಗೋ ಮಾಡಿ ಕುಡಿದೆ. ನನ್ನ ಮಗಳದಂತೂ ಒಂದೇ ಟಾರ್ಚರು, ಜ್ಯೂಸ್ ಕೊಡು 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 ಅಂತ. ಕೊಡೋ ತನಕ ಒಳ್ಳೆ ಪಿಶಾಚಿ ಇಟ್ಕೊಳ್ಳಂಗೆ ಇಟ್ಕೊಂಡಿರ್ತಾಳೆ. ಕೊಟ್ಟ ಮೇಲೆ ಚೂರು ಪಾರು ಕುಡಿದ್ಬಿಟ್ಟು ಅಲ್ಲಿ ಇಟ್ಟಿರ್ತಾಳೆ. ಅದನ್ನೇ ಮಾಡಿದ್ದು ಈ ಸಲಿನೂ ಅವಳು. ಬೇಡ ಕಣಮ್ಮ, ನನಗೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ಕೊಟ್ಬಿಟ್ಲು. ಬಟ್ ಸಖತ್ತಾಗಿತ್ತು.
ಎಲ್ಲೋ ಹೋಗಿ ಸಾವಿರಾರು ರೂಪಾಯಿ ಕೊಟ್ಟು ಜ್ಯೂಸ್ ಕುಡಿದು ಹೆಲ್ತ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ನೋಡಿ ಇದು ಯೂಸ್ಫುಲ್ ಅನಿಸುತ್ತೆ. ನೋಡಿ, ಇದು ಆರಾಮಾಗಿ ಮಾಡ್ಕೋಬೋದು. ಇದೆಲ್ಲ ಹೊರಗಡೆ ಹೋಗಿ ಕುಡಿತೀನಿ ಅಂದರೆ ಮಿನಿಮಮ್ಮು 70 ರೂಪಾಯಿ 80 ರೂಪಾಯಿ ತೊಗೋತಾರೆ. ಅದು ಅಲ್ಲದೆ ಏನೇನು ಹಾಕಿ ಮಾಡಿರ್ತಾರೋ, ಹುಳ ಪಳ ಎಲ್ಲ ಇರುತ್ತೆ. ಬಟ್ ಮನೇಲಿ ತೊಗೊಬಂದು ಒಂದು 80 ರೂಪಾಯಿ ಕೆಜಿ ಮನೇಲಿ ತೊಗೊಬಂದು ಮಾಡ್ಕೊಂಡು ಕುಡಿದ್ರೆ ಮನೆಯವರೆಲ್ಲ ಕುಡಿಬೋದು, ಆರಾಮಾಗಿ ಕುಡಿಬೋದು. ವಿಡಿಯೋ ಮಾಡೋಕ್ಕಿಂತ ಮುಂಚೆ ಅದು ಇದು ಮಾತಾಡಬೇಕು ಅಂತ ರೆಕಾರ್ಡ್ ಎಲ್ಲ ಮಾಡ್ಕೊಂಡೆಲ್ಲ ಮೈಂಡಲ್ಲಿ ಇಟ್ಕೊಂಡಿರ್ತೀನಿ. ವಿಡಿಯೋ ಆನ್ ಮಾಡಿ ರೆಕಾರ್ಡ್ ಆನ್ ಆಗೋ ಟೈಮಲ್ಲಿ ಎಲ್ಲ ಮರ್ತ್ಬಿಟ್ಟಿರ್ತೀನಿ. ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿರಲ್ಲ. ಏನೇನೋ ಒಂದೊಂದ್ಸಲ ಏನೇನೋ ಮಾತಾಡ್ಬಿಡ್ತೀನಿ. ಸಕ್ಕರೆ ಅವಾಯ್ಡ್ ಮಾಡೋರು ಬೆಲ್ಲ ಹಾಕ್ಕೊಂಡು ಕುಡೀರಿ. ಕೆಲವರು ಡೇಟ್ಸ್ ಹಾಕ್ತಾರೆ, ಅಷ್ಟೊಂದೆಲ್ಲ ಬೇಡ, ಅಷ್ಟೊಂದು ಓವರಾಗಿ ಬೇಡ ಅಂತ ನಾನು ಬೆಲ್ಲ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸಕ್ಕರೆ ಅವಾಯ್ಡ್ ಮಾಡೋರು ಬೆಲ್ಲ ಹಾಕ್ಕೊಂಡು ಕುಡೀರಿ, ಏನೂ ಆಗಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಲು, ಮಾಟಲ್ಲಿ ಫ್ರಿಜ್ಜಲ್ಲೇ ಇತ್ತು ಹಾಲು, ಕೋಲ್ಡ್ ಇತ್ತು, ಸೊ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಐಸು. ಹಾಲು ಆಲ್ರೆಡಿ ಕೋಲ್ಡ್ ಇರೋದ್ರಿಂದ ನಿಮ್ಗೆ ಎಷ್ಟು ಕೋಲ್ಡ್ ಇನ್ನೂ ಐಸ್ ಕ್ಯೂಬ್ಸ್ ಬೇಕೋ ಅಷ್ಟು ಹಾಕ್ಕೊಳ್ಳಿ. 2-3 ಆದರೂ ಓಕೆ. ನನಗೂ ಡಾಕ್ಟ್ರು ರೆಫರ್ ಮಾಡಿದ್ದಾರೆ, ಐಸ್ ಐಟಮ್ ಎಲ್ಲ ಕುಡಿಬೇಡಿ ಅಂತ ಹೇಳಿದ್ದಾರೆ. ಬಟ್ ಏನು ಮಾಡೋದು, ಕೇಳಬೇಕಲ್ಲ, ಬಾಯಿ ಕೇಳಬೇಕಲ್ಲ. ಸೊ ಒಂದು 2-3 ಕ್ಯೂಬ್ಸ್ ಹಾಕ್ತಾಯಿದ್ದೀನಿ. ಐಸ್ ಹಾಕ್ಬಿಟ್ಟು ಗರ್ರ್ ಅಂತ ತಿರುಗಿಸಿದ್ರೆ ಚಿಕ್ಕು ಜ್ಯೂಸ್ ರೆಡಿ. ಐಸ್ ಕ್ಯೂಬ್ಸ್ ಹಾಕಬೇಕಾದ್ರೆ ಜಾರ್ ಬಿದ್ದೇ ಹೋಯ್ತು. ಆ್ಯಕ್ಚುಲಿ ನಾನು ಅದು ಫೋನ್ ಮೇಲಿಟ್ಟಿದ್ದೀನಿ, ಕೆಳಗಡೆ ಇಟ್ಟು ವೀಡಿಯೋ ಮಾಡಿದ್ರೆ ಕಾಣಿಸಲ್ಲ ಅಂತ ಫೋನ್ ಮೇಲಿಟ್ಟಿದ್ದೀನಿ. ಸೊ ಈ ಜಾರು ಕೂಡ ಕಾಣಿಸ್ಬೇಕು ಅಂತ ಒಂದು ಪಾತ್ರೆ ಇಟ್ಬಿಟ್ಟು ಆ ಪಾತ್ರೆ ಮೇಲೆ ಇಟ್ಟಿದ್ದೀನಿ. ಏನು ಮಾಡೋದು, ಸ್ಟ್ಯಾಂಡ್ ಇದ್ರೂ ಯೂಸ್ ಮಾಡೋಕ್ಕಾಗ್ತಾಯಿಲ್ಲ. ಚಿಕ್ಕು ಜ್ಯೂಸ್ ರೆಡಿಯಾಗಿದೆ. ನನ್ನ ಮಗಳು ವೆಯ್ಟ್ ಮಾಡ್ತಾ ಇದ್ಲು, ಸೊ ಅವಳು ಕೊಟ್ಟಿದ್ದೀನಿ, ಹೇಗಿದೆ ಅಂತ ಕೇಳ್ತಾ ಇದ್ದೀನಿ. ಟೀ ಆಗಿದೆ, ಟೀ ಆಗಿದೆ ಅಂತ ಹೇಳ್ತಿದ್ದಾಳೆ.
ಹೆಂಗಿದೆ? ಹಾಂ, ಏನ ಅಂದರೆ ಟೀ TV ಏನ ಅಲ್ಲ ಕಣೆ, ಜ್ಯೂಸ್ ಹೆಂಗಿದೆ?
ಅಮ್ಮ ತಗೋ.
ಜ್ಯೂಸ್ ಹೆಂಗಿದೆ? ಜ್ಯೂಸ್ ಈಗ ನೋಡು, ಇಲ್ಲಿ ನೋಡ್ಕೊಂಡು ಹೇಳು, ಜ್ಯೂಸ್ ಹೆಂಗಿದೆ?
ಎಮ್ಮಿ.
ಐ ಆ ಜ್ಯೂಸ್ ಹೆಂಗಿದೆಪ್ಪ?
ಬಿಸ್ಕೊಡು.
ಮಿಂತ್ರದಲ್ಲಿ ಒಂದು ಬಟ್ಟೆ ಬುಕ್ ಮಾಡಿದ್ದೆ. ಸೊ ಲೋವೆಸ್ಟ್ ಪ್ರೈಸಲ್ಲಿ ಅದು ಬಂದಿತ್ತು. ನನ್ನ ಮಗಳು ನಾನು ಓಪನ್ ಮಾಡ್ತೀನಿ, ನಾನು ಓಪನ್ ಮಾಡ್ತೀನಿ ಅಂತ ಇಸ್ಕೊಂಡು ಓಪನ್ ಮಾಡ್ತಾ ಇದ್ದಾಳೆ. ಕಚ್ಕ ಪಿಚ್ಕ ಕಚ್ಕ ಪಿಚ್ಕ ಅಂತ ಓಪನ್ ಮಾಡ್ತಾ ಇದ್ದಾಳೆ. ನನ್ನಂತೂ ಓಪನ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ಹೇಳ್ತಾ ಇದ್ದೀನಿ ಹಿಂಗೆ ಓಪನ್ ಮಾಡು, ಹಿಂಗೆ ಓಪನ್ ಮಾಡು ಅಂತ ಹೇಳ್ಕೊಡ್ತಾ ಇದ್ದೀನಿ.
ರಾಂಗ್ ಕೊಡು, ನಾನು ಹಿಡಿದೆ ಹರಿತೀನಿ ಕೊಡು, ನಾನು ಓಪನ್ ಮಾಡ್ತೀನಿ ಕೊಡು. ಇಲ್ಲಿ ಇಲ್ಲ ರೀ, ಇದು ಇದು ಇದರಿ, ಹಿಂಗರಿ ಅರಿ ಹಿಂಗೆ.
ನಮ್ಮ ಮನೆಗೆ ಏನಾದರೂ ಪಾರ್ಸಲ್ ಬಂದರೆ ನನಗಿಂತ ಖುಷಿ ಪಡೋದು ಜಾಸ್ತಿ ನನ್ನ ಮಗಳು. ನನ್ನ ಮಗ ಬಿಡಿ, ನನ್ನ ಮಗ ಅಷ್ಟಕ್ಕಷ್ಟೇ, ಅವನೇನು ತಲೆ ಕೆಡ್ಸ್ಕೊಳ್ಳಲ್ಲ, ಅಯ್ಯಾ ಹೋಗೋ ಕಡೆ ಅಂದ್ಕೊಂಡು ಸುಮ್ಮನೆ ಆಗ್ತಾನೆ. ನನ್ನ ಮಗಳಿಗೆ ಏನೋ ಏನೋ ಗಿಫ್ಟು ಪಾರ್ಸಲ್ಲು ಬಂದರೆ ನನಗಿಂತ ಡಬ್ಬಲ್ ಖುಷಿ ಪಡೋಳು ಅವಳು. ಈ ಬಟ್ಟೆ ನೋಡಿದ ತಕ್ಷಣ
ಹಂಗಲ್ಲ ಬಿಡು, ಒಂದು ನಿಮಿಷ ಇರು.
ಅಂದ್ಕೊಂಡು ಓಪನ್ ಮಾಡಕ್ಕೆ ಹೋದ್ಲು, ಆದರೆ ಅವಳದಲ್ಲ ಅಂತ ಗೊತ್ತಾದ ತಕ್ಷಣ ಮೂಲೆಗೆ ಇಟ್ಬಿಟ್ಟು
ಇಲ್ಲಿ ಇಟ್ಕೋ, ಇಲ್ಲಿ, ಇಲ್ಲಿ. ಒಳಗಡೆ ಕೈ ಹಾಕು, ಹೇಳ್ಕೊ ಈಗ. ಇದು ಇದು ಹಿಡ್ಕೊ, ಇದು ಹಿಡ್ಕೊ, ಹೇಳ್ಕೊ ಈಗ, ಹೇಳ್ಕೊ, ಹೇಳ್ಕೊ ಹಂಗೆ. ಹಾಂ, ಹಂಗೆ. ಚಪ್ಪಲ್ ಮಟ್ಟೆ ಹಾಕು. ಓಪನ್ ಮಾಡು. ಇಲ್ಲಿದೆ ನೋಡಿ, ಇಲ್ಲಿ ಅಂಟಿಸಿದ್ದಾರೆ, ಇಲ್ಲಿ ಅಂಟಿಸಿದ್ದಾರೆ ನೋಡಿ. ಹೀಗೆ ಮಾಡು, ಮಾಡಿ ಹಿಂಗೆ.
ಆಲ್ಮೋಸ್ಟ್ ಮಿಂತ್ರದಲ್ಲಿ ತುಂಬ ಬಟ್ಟೆ ಬುಕ್ ಮಾಡಿ ತರಿಸ್ಕೊತಾ ಇರ್ತೀನಿ. ಸೊ ಇದು ಕೂಡ ಹಾಗೆ ತರಿಸ್ಕೊಂಡಿದ್ದೀನಿ, ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಲೇಸು ಅದರಲ್ಲೆಲ್ಲ ಒಂದು ಬೀಡ್ಸ್ ಎಲ್ಲ ಹಾಕಿದ್ದಾರೆ ನೆಕ್ ಹತ್ರ. ಸೊ ಅದೊಂಥರ ಲುಕ್ ಕೊಡುತ್ತೆ. ಸೊ ಯಾರಿಗಾದರೂ ಇಷ್ಟ ಆದರೆ ಸೊ ಮಿಂತ್ರದಲ್ಲೇ ಬೈ ಮಾಡಿ, ನೋ ಲಿಂಕ್. ನೆಕ್ ಹತ್ರ ಬೀಡ್ಸ್ ಕೊಟ್ಟಿರೋದ್ರಿಂದ ಆ್ಯಕ್ಚುಲಿ ಏನಂದರೆ ನಾವೇನು ಕತ್ತಿಗೆ ಒಂದು ಡಾಲರ್ ಆಗಲಿ, ಮೀನ್ ಚೈನ್ ಆಗಲಿ ಏನೂ ಹಾಕೋ ಅವಶ್ಯಕತೆಯೇ ಇಲ್ಲ. ಇದೇ ಒಂದು ರೀತಿ ಲುಕ್ ಕೊಡುತ್ತೆ. ಏಕೆಂದರೆ ಬೀಡ್ಸ್ ಹಾಕಿರೋದ್ರಿಂದ ವೈಟ್ ಕಲರು, ಸೊ ಎದ್ದು ಕಾಣುತ್ತೆ, ಲುಕ್ ಕೊಡುತ್ತೆ. ಸೊ ತುಂಬ ಚೆನ್ನಾಗಿದೆ. ಕ್ಲಾತು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಫಸ್ಟು ಮಡಚಿ ಎತ್ತಿಟ್ಕೊಬಿಡ್ತೀನಿ, ಏಕೆಂದರೆ ನನ್ನ ಗಂಡ ಬಂದರೆ ಅಷ್ಟೇ ನನ್ನ ಕತೆ. ಅಯ್ಯೋ, ಈ ಗಂಡದಿರ ಹತ್ರ ಅದೇನೋ ಹೇಳ್ತಾರಲ್ಲ ಹಂಗೆ, ದುಡ್ಡು ನಮ್ಮದು, ಪರ್ಚೇಸ್ ಮಾಡೋಣ ಅಂದರೆ ಹೊರ್ಗಡೆ ಹೋಗೋದು ಪರ್ಚೇಸ್ ಮಾಡೋಕ್ಕಾಗಲ್ಲ. ಈ ಗಂಡದಿರಿಂದ ಒಂದು ಬಟ್ಟೆನೂ ತಗೊಳ್ಳೋ ಅಷ್ಟು ಸ್ವಾತಂತ್ರ್ಯನೂ ಕಳ್ಕೊಬಿಟ್ಟಿದ್ದೀವಿ.
ವಸಂತ ನಗರ.
ನಾನು ನೀನು ಇಬ್ಬರೇ ಪ್ರೇಮ
ಮೂಡ ದೊಡ್ಡ ಸರ್ವೆ ಮಾಡೋದು. ಮೂಡ ದೊಡ್ಡ ಸರ್ವೆ.
ಅದೇ ಇಲ್ಲಿ ಶಾರದಾ ನಗರ ಅಟ್ಯಾಚ್ ಆಗುತ್ತಲ್ಲ ಅದ.
ಲೋಕದಲ್ಲಿ, ನನ್ನ ಜೀವ ನೀನು.
ಹ್ಞೂ, ಅಟ್ಯಾಚ್ ಅಲ್ಲ, ರಾಮಕೃಷ್ಣ ನಗರ ಅಟ್ಯಾಚ್ ಮೂಡಲ್ಲಿ ಈ ದಟ್ಟಗಳ್ಳಿ ಸ್ಟಾರ್ಟೇ ನಮ್ಮದು.
ಹಾಂ.
ದಟ್ಟಗಳ್ಳಿ ಸ್ಟಾರ್ಟ್ ನಮ್ಮದು.
ಅದೇ.
ನನ್ನ ಮುದ್ದು ತಾರೆ,
ದಟ್ಟಗಳ್ಳಿ ಬಿಗಿನಿಂಗ್ ಆಗಲ್ವ ಈ KB circle,
ಹಾಂ,
ನಗುತ್ತಲಿ
ಅಲ್ಲೇ ನಮ್ಮ ಮನೆದು.
ಅದೇ ಮೋರಿ ಇದೆಯಲ್ಲ, ದೊಡ್ಡ ಮೋರಿ.
ಬಾರಿ, ನನ್ನ ಮುದ್ದು ತಾರೆ, ನಗುತ್ತಲಿ
ಅದು ಆ ಕಡೆ ಯಾವುದು ರಾಮಕೃಷ್ಣ ನಗರ ಈ ಕಡೆಗೆ.
ಸರ್, ಇದು
ದೊಡ್ಡ ಮೋರಿ ಇರೋ ರಾಮಕೃಷ್ಣ ನಗರ.
ಬಾರಿ,
ಮಾಂಗಲ್ಯ ಸಂಗಮ ಅಲ್ಲ ಸರ್, ನಾನು ಹೇಳ್ತಾ ಇರೋದು ಇದು.
ನನ್ನ ಮುದ್ದು ತಾರೆ, ನಗುತ್ತಲಿ ಬಾರಿ,
ಓ, ನೀವು ಆ ಕಡೆ ಲೈನ್ ಹೇಳ್ತಿದ್ದೀರಾ, ಮಾಂಗಲ್ಯ ಸಂಗಮ ಆ ಕಡೆ ಕೋಟಿಲೆ ಸ್ಕೂಲ್ ಕಡೆ.
ಆ ಕಡೆಗಲ್ಲ, ಇವು ಈ ಕಡೆಗೆ.
ನನ್ನ ಮುದ್ದು ತಾರೆ, ನಗುತ್ತಲಿ
ಮುಂದೆ ಫ್ರಂಟ್
KB circle ಇಲ್ವಲ್ಲ,
ಬಾರಿ,
ಅಲ್ಲಿ ರೈಟ್ ಸೈಡು.
ಶನೇಶ್ವರನ ದೇವಸ್ಥಾನ ಇಲ್ವಾ,
ನನ್ನ ನಿನ್ನ
ಹಾಂ ಹಾಂ,
ದಟ್ಟಗಳ್ಳಿ ಮಾರಮ್ಮ ದೇವಸ್ಥಾನ ಮುಂದೆ.
ಸಂಬಂಧ ಇಂದಿನದಲ್ಲ.
ಅದೇ ರೋಡಲ್ಲಿ. ಓ, ಅಲ್ಲಿಂದ ಸ್ಟಾರ್ಟ್ ದಟ್ಟಗಳ್ಳಿ.
ಹ್ಞೂ.
ಆ ಡಬಲ್.
ಅಮ್ಮ.
ತಾರೆ, ನಗುತ್ತಲಿ ಬಾರಿ, ನನ್ನ ಮುದ್ದು ತಾರೆ, ನಗುತ್ತಲಿ ಬಾರಿ, ನನ್ನ ನಿನ್ನ ಸಂಬಂಧ ಇಂದಿನದಲ್ಲ.
ಇಲ್ಲ, ಅಡಿಕೆ ತೋಟ ಖಾಲಿ ಹಾಂ, ಇಲ್ಲ ಇಲ್ಲ, ಟಾಟಾದಿತ್ತು.
ನನ್ನ
ಲಾಕಪ್ಪ ಇದು ಬರಲ್ಲ.
ಏ, ಅದು ಓಪನ್ ಆಗಲ್ಲ.
ಏ, ಇದು ಫೋನ್ ಕೊಡು.
ಏ, ಇದು ಓಪನ್ ಆಗಲ್ಲ, ಹೋಗಿದೆ.
ಹಲೋ.
ಹೇಳು, ಮಾತಾಡ್ತಾನೆ.
ಅದು
ಹಲೋ, ಹೇಳಿ, ಏನು ಸಮಾಚಾರ?
ಅಲ್ಲ.
1 ಕಿಲೋ.
ಯಾರು?
ಯಾರು?
ನಾನು ಇಲ್ಲಿ ಶನ್ವಿತ್ತೋನು, ನಾನು ಶನ್ವಿತ್ತೋನು, ನಾನು ಶನ್ವಿತ್ತು.
ಸನ್ನಿತು.
ಏನು ಸಮಾಚಾರ?
ಹಾಂ, 50, 60.
ಮಾತಾಡು, ಏನು ಸಮಾಚಾರ, ಏನು ಸಮಾಚಾರ?
ये वाला 60, ये वाला 60.
ನನ್ನ ಮುದ್ದು ತಾರೆ
50, 50. हाँ, ये वाला 60.
ಅಂಕಲ್ದೆಲ್ಲ.
ತಾರೆ, ನನ್ನ ಮುದ್ದು ನನ್ನ ನನ್ನ ಸುಂದರ.
ಅಂಕಲ್ದೆಲ್ಲ.
ಅಯ್ಯ, ಈ ಅಂತ ಬಿಟ್ಬಿಡ್ತಾನಲ್ಲ.
ತಿನ್ನಿಲ್ಲ. ಇಲ್ಲ.
ನನ್ನ ಮಗಳು ಫೋನ್ ಸಿಕ್ಬಿಟ್ರೆ ಅಬ್ಬಾ, ಎಲ್ಲಂದ್ರೆ ಅಲ್ಲಿ ವಿಡಿಯೋ ಹಾಕೋದು, ಡ್ಯಾನ್ಸ್ ಮಾಡೋದು, ವಿಡಿಯೋ ಮಾಡೋದು, ಡ್ಯಾನ್ಸ್ ಮಾಡೋದು. ಬರೀ ಅವಳು ಡ್ಯಾನ್ಸ್ ವೀಡಿಯೋಗಳೇ ಇದ್ದಾವೆ ಇದರಲ್ಲ. ಅದು ಹಾಕಿ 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 ನನ್ನ ಫೋನ್ನೇ ಹ್ಯಾಂಗ್ ಆಗಬೇಕು ಹಂಗೆ ಮಾಡಿ ಕೂರಿಸಿದ್ದಾಳೆ. ಅಬ್ಬಾ ಸಾಕಪ್ಪ. ಎಷ್ಟು ದಿನ ಇರ್ತೀವೋ ಅದಂತೂ ಗೊತ್ತಿಲ್ಲ, ಇರುವಷ್ಟು ದಿನ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ, ನನ್ನ ಪಾಲಿಸಿ ಅದು. ನಾವು ನಮ್ಮ ಮನೇಲಿ ನಾನು, ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಅಷ್ಟು ಜನ ಇದ್ದೀವಿ. ಸೊ ಇರುವಷ್ಟು ದಿನ ನನ್ನ ಮನೆಗೆ ಯಾರೇ ಬಂದರೂ ಶತ್ರುಗಳಾಗಿ ನೋಡದೆ ಮಿತ್ರಗಳಾಗಿ ನೋಡಿ ಎಲ್ಲರನ್ನೂ ಅಷ್ಟೇ ಸಮಾನವಾಗಿ ನೋಡಬೇಕು ಅನ್ನೋದು ನನ್ನ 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 ಕ್ಯಾರೆಕ್ಟರ್. ಸೊ ನಾವಿರುವಷ್ಟು ದಿನ ಚೆನ್ನಾಗಿರಬೇಕು ಅನ್ನೋದು ನನ್ನ ಆಸೆ. ಜೊತೆಗೆ ಎಷ್ಟೇ ಜಗಳ ಆಡಿದ್ರೂ, ಎಷ್ಟೇ ಹೊಡೆದಾಡಿದ್ರೂ, ಬೆಳಗಿಂದ ಸಂಜೆ ತನಕ ಜಂಜಾಟಗಳು ಇದ್ದೇ ಇರುತ್ತೆ. ಅದರಲ್ಲಿ ಅದು ಇದು ಇದು ಅನ್ನೋ ಟೆನ್ಷನ್ನು ಇದ್ದೇ ಇರುತ್ತೆ. ಅದೆಲ್ಲ ಬದಿಗಿಟ್ಟು ಅಟ್ಲೀಸ್ಟ್ ನೈಟ್ ಮಲಗೋ ಟೈಮಲ್ಲಾದರೂ ಜೊತೇಲಿ ಕೂತು ಊಟ ಮಾಡಿ, ಸಮಾಧಾನದಿಂದ ಮಾತಾಡಿ, ಆಗೋಗಿರೋದನ್ನ ಮರೆತು ಬದುಕೋದೇ ಲೈಫ್ ಅಂತ ನನ್ನ ಪ್ರಕಾರ ಜೀವನ ಅನಿಸತ್ತೆ.